ನಮಸ್ತೆ ವೀಕ್ಷಕರೇ, ಸರಳ ಮತ್ತು ಕಡಿಮೆ ವೆಚ್ಚದ ಟೊಮೆಟೊ ಊಜಿಯ ನಿರ್ವಹಣೆ. ಫೆರ್ಮೋನ್ ಟ್ರ್ಯಾಪ್, ಕನ್ನಡದಲ್ಲಿ ಮೋಹಕ ಬಲೆ ಎಂದು ಕರೆಯುತ್ತಾರೆ. ತರಕಾರಿ ಬೆಳೆಗಳಲ್ಲಿ ಮುಖ್ಯವಾಗಿ ಟೊಮೆಟೊದಲ್ಲಿ ಊಜಿ ಅಥವಾ ಎಲೆಗಣಿಗಾರ ಅಥವಾ ರಂಗೋಲಿ ಹುಳುವಿನ ಬಾಧೆ ಹೆಚ್ಚಾಗಿ ಕಂಡುಬರುತ್ತದೆ. ಈ ಹುಳುವಿನ ನಿರ್ವಹಣೆಗೆ ರೈತರು ಮೋಹಕ ಬಲೆಗಳನ್ನು ಉಪಯೋಗಿಸುವುದರ ಮೂಲಕ ಊಜಿ ಹುಳುವಿನ ಸಂತಾನೋತ್ಪತ್ತಿಯನ್ನು ಕಡಿಮೆಗೊಳಿಸಿ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಈ ವಿಧಾನವು ಕಡಿಮೆ ವೆಚ್ಚದಿಂದ ಕೂಡಿದ್ದಾಗಿದೆ ಮತ್ತು ಸರಳವಾಗಿದೆ. ಫಿಮೇಲ್ ಮಾತ್ ಅಂದರೆ ಹೆಣ್ಣು ಚಿಟ್ಟೆ ಹೊರಸೂಸುವ ರಾಸಾಯನಿಕವನ್ನು ಕೃತಕವಾಗಿ ತಯಾರಿಸಿ ಬಲೆಗಳಲ್ಲಿ ಇಡುವುದರಿಂದ ಗಂಡು ಚಿಟ್ಟೆಗಳು ಆಕರ್ಷಿತವಾಗಿ ಬಲೆಗಳಲ್ಲಿ ಬೀಳುತ್ತವೆ. ಇದರಿಂದ ಹೆಣ್ಣು ಮತ್ತು ಗಂಡು ಚಿಟ್ಟೆಗಳ ಮಿಲನವನ್ನು ತಪ್ಪಿಸುವುದರ ಮೂಲಕ ಊಜಿ ಹುಳುವಿನ ಸಂಖ್ಯೆಯನ್ನು ಕಡಿಮೆ ಮಾಡಬಹುದು. ಈ ಮೋಹಕ ಬಲೆಗಳನ್ನು ಎಂಟರಿಂದ ಹತ್ತು ಪ್ರತಿ ಎಕರೆಗಳಿಗೆ ಬಳಸುವುದನ್ನು ಶಿಫಾರಸು ಮಾಡಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸೌರಕೀಟ ಬಲೆಗಳನ್ನು ರೈತರು ಉಪಯೋಗಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಕೀಟಗಳು ಯುವಿ ಬೆಳಕಿನ ಕಿರಣಗಳಿಗೆ ಹೆಚ್ಚು ಆಕರ್ಷಿತವಾಗುತ್ತವೆ. ಹೀಗಾಗಿ ಸೌರ ವಿದ್ಯುತ್ ಚಾಲಿತ ಬಲೆಗಳನ್ನು ಬಳಸಿ ಕೀಟಗಳನ್ನು ಆಕರ್ಷಿಸಿ ನೀರಿನಲ್ಲಿ ಬೀಳುವ ಹಾಗೆ ಮಾಡಬಹುದು. ಈ ಸೌರಕೀಟ ಬಲೆಯ ವೈಶಿಷ್ಟ್ಯಗಳು ಮತ್ತು ಪ್ರಯೋಜನಗಳೇನೆಂದರೆ, ಈ ವಿಧಾನ ಯಾವುದೇ ಕೀಟ ಪ್ರಭೇದಕ್ಕೆ ಸೀಮಿತವಾಗಿರದೆ ಹಲವು ಪ್ರಭೇದ ಕೀಟಗಳನ್ನು ಆಕರ್ಷಿಸುತ್ತದೆ. ಇದು ಪರಿಸರ ಸ್ನೇಹಿ ಮತ್ತು ಹೇರಳವಾಗಿ ಲಭ್ಯವಿರುವ ಸೌರಶಕ್ತಿಯ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ, ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.